ತೊಳೆಯೋದು ಮಾತ್ರ ನಂಗೆ ಇಷ್ಟ ಇಲ್ಲ. ನಮ್ಮ ಮನೇಲಿ ನನಗೆ ಸಖತ್ತು ಟಾರ್ಚರ್ ಕೊಡೋದು ನನ್ನ ಎನಿಮಿ ಅಂದರೆ ಈ ಪಾತ್ರೆಗಳೇನೆ. ಛೇ. ಆದರೆ ಅಮ್ಮ ಅಂದಾಗ ಒಂಥರ ಎಕ್ಸ್ಟ್ರಾ ಫೀಲು, ಎಕ್ಸ್ಟ್ರಾ ಕೇರ್ ಇರುತ್ತೆ. ಅಂದರೆ ಅಮ್ಮ ಆಗಿರಲಿ ಅಪ್ಪ ಆಗಿರಲಿ, ಅವ್ರನ್ನ ಕಳ್ಕೊಂಡಾಗ ಆಗೋ ನೋವಿದೆಯಲ್ಲ, ಅದಂತೂ ಕೇಳಿಸ್ಕೋಬೇಕು. ಇದನ್ನೇನಾದ್ರು ನಿಮ್ಮ ಮ್ಯಾಮ್ ಏನಾದ್ರು ಈ ಲಾಕ್ಸ್ ನೋಡ್ತಾ ಇದ್ರೆ.
ಏ ಇಲ್ಲ ಅಮ್ಮ, ಕಟ್ ಮಾಡ್ರಮ್ ಕಟ್ ಮಾಡ್ರಮ್, ಬೇಡ ಬೇಡ.
ಚೋಟು ಸುಮ್ಮನೆ ಕುತ್ಕೊಳ್ಳಿಲ್ಲ ಅಂದರೆ ಬೀಳುತ್ತು ಅದೇ. ತುಂಬ ಇಷ್ಟ ಆಯಿತು, ಚೆನ್ನಾಗಿ ಗ್ಲೋ ಬರ್ತಾ ಇದೆ ಫೇಸು. ಸೊ ಹಾಗಾಗಿ ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ನಾನು ಈ ಥರ ಒಂದು 10 ಐಕಿಯಾದಿಂದ ತಂದಿದ್ದು ಲೋಟ. ಸೊ ಇವತ್ತು
ಇದೇ ಫಸ್ಟ್ ಯೂಸ್ ಮಾಡ್ತಿರೋದು.
ಈ ದಿನ ಏನು ಎಲ್ಲಿ ಮದೇನವೇ ಓಂ ಗುರು ರಾಘವೇಂದ್ರಾಯ ನಮಃ. ಕಳ್ಬೆಕ್ಕು ನಮ್ಮ ಮನೇಲೊಂದು ಹರ್ಷ ಅನ್ನೋ ಕಳ್ಬೆಕ್ಕಿದೆ. ಆ ಕಳ್ಬೆಕ್ಕು ಅವಾಗವಾಗ. ನಮಸ್ಕಾರ ಎಲ್ಲರಿಗೂ, ಹೇಗಿದ್ದೀರಾ ಫ್ರೆಂಡ್ಸ್? I think ಎಲ್ಲರೂ ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. Welcome back to our channel. ಇವತ್ತು ಒಂದು ಡೈಲಿ ವ್ಲಾಗ್ಸ್ ಮಾಡೋಣ ಅಂತ ಡೈಲಿ ವ್ಲಾಗ್ಸ್ ಮಾಡ್ತಾ ಇದ್ದೀನಿ. ಮಕ್ಕಳಿಬ್ಬರು ಮನೇಲೇ ಇದ್ದಾರೆ. ಸೊ ಅವರಿಬ್ಬರು ಮನೇಲಿದ್ದಾಗ ಅವ್ರದ್ದೇ ಒಂದಷ್ಟು ಕಿತಾಪತಿ ಕೆಲಸಗಳು ಇರುತ್ತೆ ನನಗೆ. ಸೊ ಹಾಗಾಗಿ ಇವತ್ತು ನಮ್ಮ ಚೋಟುಗೆ ಒಂದು ಇಂಜೆಕ್ಷನ್ ಇದೆ. ಸೊ ಅವನ್ನ ಆಸ್ಪತ್ರೆಗೆ ಕರ್ಕೊಂಡು ಹೋಗಬೇಕು. ಫಸ್ಟು ಇವಾಗ ಅವ್ನಿಗೆ ಹೋಗಿ ಇಂಜೆಕ್ಷನ್ ಎಲ್ಲ ಮಾಡಿಸ್ಕೊಂಡು ಬಂದು ಆಮೇಲೆ ಮನೆ ಕೆಲಸ ಎಲ್ಲ ಸ್ಟಾರ್ಟ್ ಮಾಡಬೇಕು. ಸೊ ಇವತ್ತಿನ ದಿನ ಹೇಗೆ ಹೋಗುತ್ತೆ ಅಂತ ಗೊತ್ತಿಲ್ಲ. ಆಮೇಲೆ ಒಂದು ಏರ್ ಪ್ಯಾಕ್ ಹಾಕೋಬೇಕು, ತಲೆಗೆ ಸ್ನಾನ ಮಾಡಬೇಕು, ಎಷ್ಟೊಂದು ಕೆಲಸ ಇದೆ, ಎಲ್ಲ ಕೆಲಸ ಟಕ ಟಕ ಅಂತ ಮಾಡಬೇಕು. ಮೊದಲಿಗೆ ಹೋಗಿ ಇವಾಗ ಆಸ್ಪತ್ರೆಗೆ ಹೋಗಿ ಫಸ್ಟ್ ಇಂಜೆಕ್ಷನ್ ಹಾಕ್ಸ್ಕೊಬರೋಣ ಅವನಿಗೆ. ಗಾಡಿ ಮೇಲೆ ಕೂರ್ಸ್ಕೊಂಡು ಹೋಗ್ಬೇಕು, ಅದೇ ಒಂದು ದೊಡ್ಡ ಕೆಲಸ. ಸೊ ನನ್ನ ಹಸ್ಬೆಂಡ್ ಇದ್ದರೆ ಸುಮ್ಮನೆ ಕೂತ್ಕೊಳ್ತಾನೆ, ಏನೂ ಗಲಾಟೆ ಮಾಡಲ್ಲ. ನಾವು ಕರ್ಕೊಂಡು ಹೋಗ್ತಿದ್ದೀವಿ ಅಂದರೆ ಸ್ವಲ್ಪ ಗಲಾಟೆ ಮಾಡ್ತಾನೆ, ಕೂರೋದಿಲ್ಲ. ಅದಕ್ಕೆ ಇವತ್ತು ದಿಶಾಂತ್ ಇದ್ದಾನೆ, ಹಿಂದೆಗಡೆ ಕೂರಿಸ್ಕೊಳ್ತಾನೆ ಅಂತ ಇವಾಗ. ಇನ್ನೊಂದು ವಿಷಯ, ಯೂಟ್ಯೂಬರು ಸ್ವಾತಿ ಗೌಡ ಅಂತ. ಸೊ ನಾನು ಅವ್ರದ್ದೊಂದಷ್ಟು ಲಾಗ್ಸ್ ಎಲ್ಲ ನೋಡ್ತಾ ಇದ್ದೆ. ಅವ್ರ ಅಮ್ಮ, ಸೊ ಪಾಪ ಹೇಳೋಕ್ಕೆ ಕಷ್ಟ ಆಗುತ್ತೆ ನಿಜವಾಗ್ಲೂ. ಈ ಮನುಷ್ಯನ ಜೀವನ ನೀರಿನ ಮೇಲಿನ ಗುಳ್ಳೆ ಇದ್ದಂಗೆ ಫ್ರೆಂಡ್ಸ್. ಸೊ ಯಾವಾಗ ಇರ್ತಾರೆ ಯಾವಾಗ ಹೋಗ್ತಾರೆ ಅನ್ನೋದೇ ಗೊತ್ತಾಗಲ್ಲ. ಸಖತ್ ಬೇಜಾರಾಯಿತು ನೋಡಿ. ನಾನು ನಿನ್ನೆ ಇದನ್ನೆಲ್ಲ ಫೋನ್ ನೋಡ್ತಾ ಇರುವಾಗ ಸೊ ಎಷ್ಟೊಂದು ಜನ ಹಾಕಿದ್ರು, ಅಯ್ಯೋ ಈ ಆಂಟಿನ ಎಷ್ಟು ಚೆನ್ನಾಗಿದ್ರಲ್ವ ಅಂತ. ನಾನು ತುಂಬ ಅವ್ರ ವ್ಲಾಗ್ಸ್ ಎಲ್ಲ ನೋಡಿದ್ದೀನಿ. ಆಂಟಿನೂ ಅಷ್ಟೇ, ಅವರೂ ಇದನ್ನು ಮಾಡ್ತಾಯಿದ್ರು, ಯೂಟ್ಯೂಬ್ ಮಾಡ್ತಾಯಿದ್ರು. ತುಂಬ ಕಷ್ಟಪಟ್ಟು ಮೇಲೆ ಬರ್ತಾಯಿದ್ರಪ್ಪ. ಸೊ ಅಂಥ ಟೈಮಲ್ಲಿ ದೇವ್ರು ಹಿಂಗೆ ಮಾಡಿದ್ನಲ್ಲ ಅಂತ ಸಖತ್ ಬೇಜಾರಾಗೋಯ್ತು. ತುಂಬಾ ಒಂಥರ ಸಖತ್ ಬೇಜಾರಾಯಿತು ನಮಗೆ. ನಮ್ಮನೇಲೇ ಯಾರಿಗೂ ಆಗಿದೆಯೇನೋ ಅನ್ನೋ ಥರ ನಂಗೆ ಸಖತ್ ಫೀಲ್ ಆಗ್ತಾಯಿತ್ತು. ಆ ದೇವರು ಅವ್ರಿಗೆಲ್ಲದನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ಅಂತ ಕೇಳ್ಕೊಳ್ಳೋಣ. ನಾವು ಎಷ್ಟೇ ಕೇಳ್ಕೊಳ್ಬೋದು, ಆದರೆ ಅಮ್ಮ ಅಂದಾಗ ಒಂಥರ ಎಕ್ಸ್ಟ್ರಾ ಫೀಲು, ಎಕ್ಸ್ಟ್ರಾ ಕೇರ್ ಇರುತ್ತೆ. ಅಂದರೆ ಅಮ್ಮ ಆಗಿರಲಿ ಅಪ್ಪ ಆಗಿರಲಿ, ಅವ್ರನ್ನ ಕಳ್ಕೊಂಡಾಗ ಆಗೋ ನೋವಿದೆಯಲ್ಲ, ಅದಂತೂ ಯಾರಿಗೂ ಬೇಡ ಅನಿಸುತ್ತೆ ನಿಜವಾಗ್ಲೂ. ಯಾಕೆ ಅಂದರೆ ನಾನು ನನ್ನ ಅಪ್ಪನ ಕಳ್ಕೊಂಡಾಗ ಆಗಿರೋ ಫೀಲು ಅದನ್ನು ಇನ್ನೂ ಮರೆಯೋದಕ್ಕಾಗಲ್ಲ. ಯಾರಾದರೂ ನನ್ನ ಫ್ರೆಂಡ್ಸು ಅವ್ರ ಅಪ್ಪನ ಬಗ್ಗೆ, ನಮ್ಮಪ್ಪ ಹಿಂಗೆ ಬಂದಿದ್ರು ಹೋದರು ಅಂತ ಮಾತಾಡುವಾಗ ನನಗೆ ಎಷ್ಟು ಬೇಜಾರಾಗುತ್ತೆ ಗೊತ್ತಾ? ಥೂ, ನಮ್ಮ ಅಪ್ಪನೂ ಇರಬೇಕಾಗಿತ್ತು, ನನ್ನ ಮಕ್ಕಳು ಇವಾಗ ಎಷ್ಟು ಖುಷಿಯಿಂದ ತಾತ ಅಂತ ಮಾತಾಡ್ತಾಯಿದ್ರು ಅಂತ ಸಖತ್ ಫೀಲ್ ಆಗುತ್ತೆ. ಆ ಥರ ಇರುವಾಗ ನಿಜವಾಗ್ಲೂ ಅಷ್ಟೇ ಸಖತ್ ಬೇಜಾರಾಯಿತು. ಅವರಿಗೆ ಎಲ್ಲದನ್ನು ತಡ್ಕೊಳ್ಳೋ ಶಕ್ತಿ ಕೊಡಲಿ ದೇವರು ಅಂತ ಕೇಳ್ಕೊಳ್ತೀನಿ ನಾನು ಕೂಡ. ಸ್ವಾತಿಯವ್ರ ಪಾಪ ಚೆನ್ನಾಗಿ ನೋಡ್ಕೊಳ್ತಾ ಇದ್ರು ಅವರಮ್ಮನ. ನಾನು ಒಂದು 2-3 ಲಾಗಲ್ಲೆಲ್ಲ ನೋಡ್ತಾಯಿದ್ದೆ, ಅವ್ರದ್ದು ಆ್ಯನಿವರ್ಸರಿ ಲಾಗ್ ನೋಡಿದೆ. ಅದರಲ್ಲಂತೂ ಪಾಪ ಅವರಮ್ಮ ಸಖತ್ ಅಳ್ತಾಯಿದ್ರು, ಚೆನ್ನಾಗಿದ್ರು ಆಂಟಿ. ಆದರೆ ಇಷ್ಟು ಬೇಗ ಈ ಥರ ಆಯಿತಾ, ಸಾಯೋ ಅಷ್ಟೆಲ್ಲ ಬೇಗ, ಅಷ್ಟು ಬೇಗ ಇದಾಗುತ್ತಾ, ಹುಷಾರಿಲ್ದಂಗೆ ಆಗುತ್ತಾ ಅಂತ ಅನ್ನಿಸ್ಬಿಡ್ತು ನನಗೆ. ತುಂಬ ಬೇಜಾರಾಯಿತು. ಅದೊಂದು ಶಾಕಿಂಗ್ ನ್ಯೂಸ್ ಅಂತ ಅನ್ನಿಸ್ತು. ನೋಡ್ಬಿಟ್ಟು ನನಗೆ ಸಖತ್ತು ತುಂಬ ಬೇಜಾರಾಗ್ತಾಯಿತ್ತು. ನೆನ್ನೆ ಎಲ್ಲ ಒಂಥರ ಏನು ಮಾಡೋಕ್ಕೆ ಆಗಲಿಲ್ಲ, ಅದನ್ನೇ ನೋಡ್ತಾ ಇದ್ದೆ. ತುಂಬ ಜನ ಹಾಕಿದ್ರು, ತುಂಬ ಜನ ಯೂಟ್ಯೂಬರ್ಸು ಅವರಿಗೆ ಹಾಕಿದ್ರಲ್ವ, ಅದನ್ನೆಲ್ಲ ನೋಡಿ ನನಗೆಲ್ಲ ತೆಗೆದು ತೆಗೆದು ನೋಡ್ತಾ ಇದ್ದೆ, ಯಾರೇನು ಹಾಕಿದ್ದಾರೆ ಸೊ ಅಂತ. ಸಖತ್ ಬೇಜಾರಾಯಿತು. ಸ್ವಾತಿ ಅವರೇ, ನಿಮಗೆ ಆ ದೇವರು ಎಲ್ಲದನ್ನು ತಡ್ಕೊಳ್ಳೋ ಶಕ್ತಿ
ಏನು ಗೊತ್ತಾ, ನಮ್ಮ ಮನೇಲಿ ನನಗೆ ಯಾವ ಕೆಲಸ ಬೇಕಾದರೂ ಮಾಡ್ತೀನಿ. ಬಟ್ಟೆ ಒಗಿ, ಅಡುಗೆ ಮಾಡು, ಮಕ್ಳಿಗೆ ಓದಿಸು, ತಿನ್ನಿಸು, ಒರೆಸು, ಗುಡಿಸು. ಆದರೆ ನನ್ನ ಎನಿಮಿ ಯಾವುದು ಅಂದರೆ ಇದು ಪಾತ್ರೆ ತೊಳೆಯೋದು ಅಂದರೆ ಆಗಲ್ಲ ಫ್ರೆಂಡ್ಸ್. ನಂಗೆ ಸಖತ್ ಬೇಜಾರು. ನಾನಂತೂ ಯಾವಾಗಲೂ ನನ್ನ ಹಸ್ಬೆಂಡಿಗೆ ಹೇಳ್ತಾ ಇರ್ತೀನಿ, ಈ ಪಾತ್ರೆ ತೊಳೆಯೋದು ಕಂಡಿಡ್ದವ್ರು ಯಾರ್ರೀ? ಪಾತ್ರೆ ತೊಳೆಯೋದು ದಿನಾ ಪಾತ್ರೆ ತೊಳಿಬೇಕು. ಪಾತ್ರೆ ತೊಳೆಯೋದಂದರೆ ನಂಗೆ ಆಗಲ್ಲ ಅಲ್ವಾ ಹರ್ಷ? ಏನು ಮಾಡೋದು ಹರ್ಷ?
ಅದೇ ಹೊಸ ಪಾತ್ರೆ ಎಲ್ಲ, ಹೊಸ ಪಾತ್ರೆ ತಗೊಬಂದ್ರಿ, ಹಳೆ ಪಾತ್ರೆ ಎಲ್ಲ ತೆಗ್ದೇಸಿರಿ, ಹೊಸ ಪಾತ್ರೆ ತೊಳೆದಿರ್ತೀವಿ ಹೆಂಗು, ಅದೇ ಯೂಸ್ ಮಾಡಿ.
ನೋಡಿ, ಏನು ಗೊತ್ತಾ, ಡೈಲಿ ಯೂಸ್ ಮಾಡ್ತೀವಲ್ಲ ಪಾತ್ರೆ, ತಿಂದಿದ್ದಾದ್ಮೇಲೆ ಅದನ್ನ ಎಲ್ಲ ಬಿಸಾಕ್ಬೇಕಂತೆ. ಆಮೇಲೆ ಹೊಸ ಪಾತ್ರೆ ತೊಗೊಂಡು ತೊಗೊಂಡು ಯೂಸ್ ಮಾಡಬೇಕಂತೆ. ಐಡಿಯಾ ಏನಾದರೂ ನಿಮ್ಗೇನಾದರೂ ಬೇಕಂದರೆ ಕೇಳಿ, ನಮ್ಮನೆ ಸಾಹೇಬರು ಐಡಿಯಾ ಕೊಡ್ತಾರೆ. ಹಾಂ, ಹೆಂಗೆ ಹೇಳ್ತಾ ಇದ್ದಾನೆ ನೋಡಿ. ಹಾಂ, ಹೊಸ ಪಾತ್ರೆನ ತೊಗೊಂಡು ಬಂದು ಬಂದು ಯೂಸ್ ಮಾಡೋದು, ಹಳೆ ಪಾತ್ರೆನೆಲ್ಲ ಡಸ್ಟ್ಬಿನ್ಗೆ ಎಸೆಯೋದಂತೆ.
ಡಸ್ಟ್ಬಿನ್ ಬೇಡ, ಗುಜರ್ಗೆ ಹಾಕಿ ದುಡ್ಡು ಬರುತ್ತಲ್ಲ.
ಇದೇ ಥರ ಅನ್ಸತ್ತಾ? ಪಾತ್ರೆ ತೊಳೆಯೋದು ಮಾತ್ರ ನಂಗೆ ಇಷ್ಟ ಇಲ್ಲ. ನಮ್ಮ ಮನೇಲಿ ನನಗೆ ಸಖತ್ತು ಟಾರ್ಚರ್ ಕೊಡೋದು ನನ್ನ ಎನಿಮಿ ಅಂದರೆ ಈ ಪಾತ್ರೆಗಳೇನೆ. ಛೇ. ಇವತ್ತು ನಮ್ಮ ಮನೇಲಿ ತಿಂಡಿ ಚಪಾತಿ, ಅದಕ್ಕೆ ಟೊಮೆಟೊ ಗೊಜ್ಜು. ಯೂಶಲಿ ಗುರುವಾರ ಚಪಾತಿ. ಸೊ ರೈಸ್ ತಿನ್ನೋದಿಲ್ಲ, ಹಂಗಾಗಿ ಚಪಾತಿನೇ ಮಾಡ್ತೀವಲ್ವ. ಇವತ್ತು ಮಕ್ಳಿಗೆ ಇಬ್ಬರಿಗೂ ರಜಾ ಇದೆ. ದಿಶಾಂತ್ಗೆ ಎಕ್ಸಾಮ್ ಎಲ್ಲ ಮುಗೀತು ನೆನ್ನೆಗೆನೆ.
ನನಗೆ ನಾನೇ ರಜಾ ಹಾಕೊಂಡಿದ್ದೀನಿ.
ಅಬ್ಬಾ.
ನಾನು ಸ್ಕೂಲಿಗೆ ಕೊಟ್ಟಿದ್ದೀನಿ.
ಅಬ್ಬಾ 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 ಅಬ್ಬಾ, ಕೇಳಿಸ್ಕೋಬೇಕು. ಇದನ್ನೇನಾದ್ರು ನಿಮ್ಮ ಮ್ಯಾಮ್ ಏನಾದ್ರು ಈ ಲಾಗ್ಸ್ ನೋಡ್ತಾ ಇದ್ರೆ.
ಏ ಇಲ್ಲ ಅಮ್ಮ, ಕಟ್ ಮಾಡ್ರಮ್ಮ, ಕಟ್ ಮಾಡ್ರಮ್ಮ, ಬೇಡ ಬೇಡ.
ಹಾಂ.
ಅಮ್ಮ, ಕಟ್ ಮಾಡಿ.
ಇಲ್ಲ ಇಲ್ಲ, ಕಟ್ ಮಾಡಲ್ಲ, ಇದನ್ನ ಹಾಕ್ತೀನಿ. ನಿಮ್ಮ ಮ್ಯಾಮ್ ಗ್ಯಾರಂಟಿ.
ಮ್ಯಾಮ್ ಬೈತಾರೆ.
ಹಾಂ, ಸೌಮ್ಯ ಮ್ಯಾಮ್ ನೋಡ್ತಾ ಇರ್ತಾರೆ, ಬರಲಿ ಬರಲಿ.
ಕಟ್ ಮಾಡಿ.
ಇಷ್ಟೊತ್ತು ಬಿಲ್ಡಪ್ ಕೊಡ್ತಾ ಇದ್ದೆ, ನಾನೇ ರಜಾ ಕೊಡ್ಸಿದ್ದೀನಿ ಅಂತ. ನೋಡಲಿ ಮ್ಯಾಮ್, ನೋಡಿ ಹೆಂಗೆ ಮನೇಲಿ ಹರ್ಷವರ್ಧನ್ನು ಮನೇಲಿ ಯಾವ ಥರ ಬಿಲ್ಡಪ್ ಕೊಡ್ತಾನೆ ನೋಡಿ ಮ್ಯಾಮ್.
ಏನಿಲ್ಲ, ಮ್ಯಾಮ್ ನೋಡ್ತಾರೆ. ಮನೇಲಿ ಹೆಂಗಿರ್ತೀಯ ಆಶಾ, ನಿನ್ನ ಕ್ಲಾಸಲ್ಲಿ ಹೆಂಗಿರ್ತೀಯ ಆಶಾ, ಏನು ಡಿಫ್ರೆಂಟಾ ಇಲ್ಲ ಮನೇಲೂ ಸೇಮು ಸ್ಕೂಲಲ್ಲೂ ಸೇಮಲ್ಲಿ ಇರ್ತೀಯ ಅಂತ.
ಹಾಂ. ಒಂದು ರೌಂಡ್ ತಿಂಡಿ ಆಯಿತು. ಸೊ ತಿಂದು ಹೆಂಗೆ ಮಲ್ಕೊಂಡಿದ್ದಾರೆ ನೋಡಿ. ಆಮೇಲೆ ಇಲ್ಲಿ ಟಿವಿ ಒಂದಿದ್ರೆ ಸಾಕು. ಅಬ್ಬಾ ದೇವಾ, ಈ ಮಕ್ಕಳು ಸ್ಕೂಲು ಕಾಲೇಜು ಇಲ್ಲ ಅಂದರೆ ಹಿಂಗೆ ಮಜಾ ಮಾಡ್ತಾರೆ ನಮ್ಮ ಮನೇಲಿ. ನಿಮ್ಮ ಮನೇಲೂ ಹಿಂಗೆ ಮಾಡ್ತಾರಾ ಗೊತ್ತಿಲ್ಲ. ಈಗ ಟೈಮ್ ಬಂದು 11 ಗಂಟೆ ಆಯಿತು. ಇನ್ನು ಚೋಟುಗೆ ಇಂಜೆಕ್ಷನ್ ಹಾಕ್ಸೋಕೆ ಹೋಗಬೇಕು. ದಿಶಾಂತ್ ಆಯಿತಾ? ಹೋಗಿ ರೆಡಿಯಾಗು. ಆಯ್ತಾ ನಿನಗೆ? ಬಾ ಸುಮ್ಮನೆ. ಆ ಬುಕ್ಕಲ್ಲಿ ತಗೋ. ಚೋಟುದು ಇಂಜೆಕ್ಷನ್ ಹಾಕ್ಸಿದ್ವಲ್ಲೋ, ಆ ಬುಕ್ ತಗೋ ಆಯಿತಾ? ಸಖತ್ ಬಿಸಿಲಿದೆ ದಿಶು, ಹ್ಯಾಟ್ ತಗೋ, ಹ್ಯಾಟು. ಹರ್ಷ ಪಕ್ಷಿ ಹಿಡಿಯೋದಕ್ಕೆ ಮಾಡಿಟ್ಟಿರೋ ಅಂಥದ್ದು ನೋಡಿ ಫ್ರೆಂಡ್ಸ್. ಬರ್ಡ್ಸ್ನ ಹಿಡಿತಾನಂತೆ ಹಿಂಗೆ.
ಹಿಡಿದ್ಬಿಟ್ಟು ಸಾಕೊಳ್ಳೋದು.
ಲೇ, ಫಸ್ಟ್ ಟೈಮ್ ಅಣ್ಣ ಗಾಡಿ ಮೇಲೆ ಕೂತವನೆ ಅದನ್ನ.
ನೆನ್ನೆನು ಕೂತ್ಕೊಂಡಿದ್ದ 30.
ಹಿಂಗಿಂದ ಹಿಡ್ಕೋಬೇಡ. ಇವತ್ತೆಲ್ಲ ಸುಮ್ಮ ಕೂತವನೆ. ನಿಮ್ಮ ಅಪ್ಪ ಇದ್ದಾಗ ಸುಮ್ಮನೆ ಕೂತ್ಕೊಳ್ತಾನೆ. ಚೋಟು ಸುಮ್ಮನೆ ಕೂತ್ಕೊಳ್ಳಿಲ್ಲ ಅಂದರೆ ಬೀಳುತ್ತು ಅದೇ, ಗೊತ್ತು ತಾನೆ?
ನಡಿ.
ದಿಶಾನ್, ನೀನು ಅಲ್ಲೇ ಹಿಡ್ಕೋಬೇಡ, ಅವನು ಅಲ್ಲಿ ನೆಗೆಯಲ್ಲ ಇಲ್ಲಿ.
ನಡೀರಮ್ಮ ನೀವು.
ತೆಗಿಯಲ್ಲ ಹಂಗ ಅವನು ಅಲ್ಲಿ.
ಅವನು ಅಲ್ಲಿಂದ ಏನು ನೆಗೆಯಲ್ಲ.
ನಡೀರು.
ಇರು, ಯಾಕೆ ಗಾಡಿ ಆಫ್ ಆಗ್ತೈತಲ್ಲ.
ಬಾಯ್ ಗುಂಡು.
ಚೋಟುಗೆ ಇಂಜೆಕ್ಷನ್ ಎಲ್ಲ ಮುಗಿಸ್ಕೊಂಡು ಬಂದಿದ್ದಾಯಿತು. ಅಬ್ಬಾ, ಬಿಸಿಲಲ್ಲಿ ಹೋಗಿ ಬಂದಿದ್ದಕ್ಕೇ ಫುಲ್ಲು ತಲೆಯೆಲ್ಲ ಒಂದು ರೌಂಡ್ ಜುಮ್ ಅಂತು. ಒಂದು ಹೇರ್ ಪ್ಯಾಕ್ ಹಾಕೊಳ್ಳೋಣ ಅಂತ. ಸೊ ಇವಾಗಿನ್ನೇನು ಟೈಮ್ ಆಯಿತು, ಈಗ ಪೂಜೆ ಮಾಡೋಕ್ಕಾಗಲ್ಲ, ಸಾಯಂಕಾಲ ಪೂಜೆ ಮಾಡೋಣ ಅಂತ. ಇನ್ನೂ ಎಷ್ಟೊಂದು ಕೆಲಸ ಇದೆ ಫ್ರೆಂಡ್ಸ್, ಯಪ್ಪ ಕೆಲಸ ಮಾಡಿ ಮಾಡಿನೇ ಸಾಕಾಗ್ತಾ ಇರುತ್ತೆ. ಮೊದಲಿಗೆ ಒಂದು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ತೀನಿ. ನನಗೆ ಸಾಮಾನ್ಯ ನಾನು ಡ್ರೈ ಹೇರಿಗೆ ಶಾಂಪು ಹಾಕಿ ಮಾತ್ರ ಯಾವುದೇ ಕಾರಣಕ್ಕೂ ಸ್ನಾನ ಮಾಡಲ್ಲ. ಸ್ನಾನ ಮಾಡಿದ್ರಂತೂ ಇಡೀ ಕೂದಲೆಲ್ಲ ಒಂಥರ ಅಂಟಂಟು ಥರ, ಆಮೇಲೆ ಜಾಸ್ತಿ ಡ್ಯಾಂಡ್ರಫ್ ಆಗೋದು, ಆಮೇಲೆ ಹೇರ್ ಫಾಲ್ ಆಗೋದು, ಕೂದಲು ಅಂಟು ಥರ ಆಗೋದು, ಸ್ಪ್ಲಿಟ್ ಹೇರ್ ಆಗೋದು. ನಾವು ಯಾವಾಗ ಡ್ರೈ ಹೇರಿಗೆ ಶಾಂಪು ಹಾಕಿ ಸ್ನಾನ ಮಾಡ್ತೀವೋ ಅಂಥ ಟೈಮಲ್ಲಿ ಜಾಸ್ತಿ ಆಗುತ್ತೆ. ಸೊ ಹಾಗಾಗಿ ಒಂದು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋಣ ಅಂತ. ಸ್ಪ್ರೇ ಥರ ಚೆನ್ನಾಗಿರುತ್ತೆ, ಮಾಡ್ಕೊಳ್ಳೋ.
ಮೊದಲಿಗೊಂದು ಹೇರ್ ಪ್ಯಾಕ್ ರೆಡಿ ಮಾಡ್ಕೊಳ್ಳೋದಕ್ಕೆ ನಾನಿಲ್ಲಿ ಒಂದು ಈರುಳ್ಳಿನ ಸಣ್ಣದಾಗಿ ಕಟ್ ಮಾಡಿ ಹಾಕ್ಕೊಳ್ತಾ ಇದ್ದೀನಿ. ಫ್ರೆಶ್ ಅಲೋವೆರಾ ಇದೆ, ಪಾಟಲ್ಲಿತ್ತು ಅಂತ ಅದನ್ನೇ ಕಿತ್ಕೊಂಡಿದ್ದೀನಿ. ಅಕಸ್ಮಾತ್ ಅಲೋವೆರಾ ಇಲ್ಲ ಅಂದ್ರೂ ಜೆಲ್ ಬೇಕಾದ್ರೂ ಯೂಸ್ ಮಾಡ್ಕೊಳ್ಬೋದು. ಕೆಲವೊಮ್ಮೆ ಜೆಲ್ಲು ಯೂಸ್ ಮಾಡ್ಕೊಳ್ತೀನಿ. ಆಮೇಲೆ ದಾಸವಾಳ ಹೂವು ಹಾಕ್ಕೊಳ್ತಾ ಇದ್ದೀನಿ. ನಮ್ಮನೇಲಿ ದಾಸವಾಳ ಗಿಡ ಇದೆಯಲ್ಲ, ಸೊ ಹಾಗಾಗಿ ಕೆಂಪುದು, ವೈಟು ಯಾವ್ದಾರ ಇದ್ರೂ ಒಂದೆರಡಾದ್ರೂ ಹಾಕ್ಕೊಳ್ತೀನಿ. ಇಲ್ಲ ಅಂದರೆ ಎಲೆನಾದರೂ ಹಾಕ್ಕೊಳ್ತೀನಿ, ದಾಸವಾಳ ಎಲೆನ. ಒಂದು ಪೇಸ್ಟು, ತಿಕ್ ಪೇಸ್ಟ್ ಥರ ಮಾಡಿಕೊಂಡೆ. ನೀರೆಲ್ಲ ಏನೂ ಹಾಕ್ಕೊಂಡು ರುಬ್ಕೊಳ್ಳಲ್ಲ, ಹಾಗೆಯೇ ಗಟ್ಟಿಯಾಗಿ ಪೇಸ್ಟ್ ಥರ ಮಾಡ್ಕೊಂಡಿದ್ದೀನಿ. ಇದಕ್ಕೆ ಕೊಬ್ಬರಿ ಎಣ್ಣೆನಾದರೂ ಹಾಕ್ಕೊಳ್ಬೋದು, ಬಾದಾಮ್ ಆಯಿಲಾದರೂ ಹಾಕ್ಕೊಳ್ಬೋದು. ನಾನಿಲ್ಲಿ ಬಾದಾಮ್ ಆಯಿಲ್ನ ಯೂಸ್ ಮಾಡ್ತಾಯಿದ್ದೀನಿ. ಸ್ವಲ್ಪ ಆಯಿಲ್ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಳೋದ್ರಿಂದ ಡ್ರೈ ಅನ್ಸೋದಿಲ್ಲ, ಕೂದಲು ತುಂಬ ಸಾಫ್ಟ್ ಅನಿಸುತ್ತೆ. ಸೊ ಹಾಗಾಗಿ ಈ ಪೇಸ್ಟಿಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಟೈಮ್ ಇಲ್ಲ ಅನ್ನುವಾಗ ಈ ಥರ ಪ್ಯಾಕ್ ಒಂದು 10 ನಿಮಿಷ ಹಾಕ್ಕೊಂಡ್ರೆ ಸಾಕು. ಸೊ ನಾವು ಡ್ರೈ ಹೇರಿಗೆ ಶಾಂಪೂ ಹಾಕ್ಕೊಳ್ಳೋದಕ್ಕಿಂತ ಇದು ಬೆಸ್ಟ್ ಅಂತ ಅನಿಸುತ್ತೆ. ಸೊ ಹಾಗಾಗಿ ನಾನು ಯಾವಾಗ್ಲೂ ಅಷ್ಟೇ ಹಾಕ್ಕೊಳ್ತೀನಿ. ಆಮೇಲೆ ಅದು ಈರುಳ್ಳಿ ಹಾಕಿರ್ತೀವಲ್ವ, ಅದು ಡ್ಯಾಂಡ್ರಫ್ ಇದ್ದರೂ ಕೂಡ ಕಮ್ಮಿ ಮಾಡುತ್ತೆ. ಮತ್ತು ಹೇರ್ ಫಾಲ್ನ ರೂಟ್ನ ಡ್ಯಾಮೇಜಸ್ ಆಗಿದ್ರೆ ಒಂದೊಂದ್ಸತಿ ಕೆಲವೊಮ್ಮೆ ಇಚ್ಚಿಂಗ್ ಆಗ್ತಾ ಇರುತ್ತೆ ನಮಗೆ, ತುಂಬ ನವೆ ಆಗ್ತಿರುತ್ತಲ್ವ, ಅಂಥ ಟೈಮಲ್ಲಿ ಈ ಪ್ಯಾಕ್ ಹಾಕ್ಕೊಂಡ್ರೆ ತುಂಬಾ ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ ಆಗುತ್ತೆ, ಸಿಲ್ಕಿ ಥರ ಅನಿಸುತ್ತೆ. ಸ್ವಲ್ಪ ಕಣ್ಣುರಿಯುತ್ತೆ ಆ ಈರುಳ್ಳಿ ಹಾಕಿರ್ತೀವಲ್ವ, ಹಾಗಾಗಿ ಚೆನ್ನಾಗಿ ಮಸಾಜ್ ಮಾಡ್ಕೊಳ್ತೀನಿ ಹೇರಿಗೆ.
ಮಜ್ಜಿಗೆ ಮಾಡೋಣ ಅಂತ. ಸೊ ಮಸಾಲೆ ಮಜ್ಜಿಗೆ ಸಖತ್ ಬಿಸಿಲಿರೋದ್ರಿಂದ ಅಪ್ಪ ಎಷ್ಟು ನೀರು ಕುಡಿದ್ರೂ ಕುಡಿಬೇಕು ಕುಡಿಬೇಕು ಅಂತಲೇ ಅನ್ನಿಸ್ತಾ ಇದೆ. ಸೊ ಹಾಗಾಗಿ ಮಸಾಲೆ ಮಜ್ಜಿಗೆ ಮಾಡ್ತಾ.
ಮಸಾಲೆ ಮಜ್ಜಿಗೆ ಮಾಡ್ಕೊಳ್ಳೋದಕ್ಕೆ ಅರ್ಧ ಲೀಟ್ರು ಮೊಸರು ತೊಗೊಂಡಿದ್ದೀನಿ, ಅದನ್ನು ಮಿಕ್ಸಿ ಜಾರಿಗೆ ಹಾಕ್ಕೊಳ್ತಾ ಇದ್ದೀನಿ. ಸೊ ಈ ಬಿಸಿಲಿಗಂತೂ ಮಜ್ಜಿಗೆ ಬೆಸ್ಟು, ಅದಕ್ಕೆ ಮಜ್ಜಿಗೆ ಮಾಡ್ಕೊಳ್ಳೋದಕ್ಕೆ ಇವಾಗ ನಾನಿಲ್ಲಿ ಒಂದು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ತೊಳೆದು ಹಾಕ್ಕೊಳ್ತಾ ಇದ್ದೀನಿ. ಒಂದು 2 ಇಂಚು ಶುಂಠಿ ಹಾಕ್ಕೊಂಡೆ. ಆಮೇಲೆ 1 ಸ್ಪೂನಷ್ಟು ಜೀರಿಗೆ ಹಾಕ್ಕೊಳ್ತಾ ಇದ್ದೀನಿ. ಇದು ತಂಪು ಜೀರಿಗೆ. ಆಮೇಲೆ ರುಚಿಗೆ ತಕ್ಕಷ್ಟು ಉಪ್ಪು, ಸಾಲ್ಟ್ ಹಾಕಿ ಚೆನ್ನಾಗಿ ಮಿಕ್ಸಿನಲ್ಲಿ ರುಬ್ಕೊಳ್ತಾ ಇದ್ದೀನಿ. ಇದಕ್ಕೆ ಇವಾಗ ಅರ್ಧ ಲೀಟ್ರಿಗೆ 1 ಲೀಟ್ರಷ್ಟು ನೀರು ಹಾಕ್ತೀನಿ. ನೀರು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಂಡು ಸೋಸ್ಕೊಳ್ತೀನಿ. ಹಾಗೇನೂ ಕುಡಿಬೋದು. ಈ ಮಕ್ಳು ಏನು ಮಾಡ್ತಾರೆ ಅಂದರೆ ಸೋಸ್ಕೊಳ್ಳಿಲ್ಲ ಅಂದರೆ ಅವರು ಒಂದು ಸ್ವಲ್ಪ ಬಾಯಿಗೆಲ್ಲ ಸಿಗ್ತಾ ಇದ್ದರೆ ನನ್ನ ಮಕ್ಕಳಿಗೆ ಅಯ್ಯೋ ಇದು ಹಿಂಗೆ ಸಿಗ್ತಾ ಇದೆ, ಹಂಗಿದೆ ಹಿಂಗಿದೆ ಅಂತ ಒಂದಷ್ಟು ತಲಾಟೆ ಮಾಡ್ತಾರೆ. ಹಸಿರು ಮೆಣಸಿನ್ಕಾಯಿನೂ ಯೂಸ್ ಮಾಡ್ಬೋದು. ಒಂದೇ ಒಂದು ಹಸಿರು ಮೆಣಸಿನ್ಕಾಯಿ ಹಾಕಿದ್ರೆ ಸ್ವಲ್ಪ ಖಾರ ಖಾರವಾಗಿ ಚೆನ್ನಾಗಿರುತ್ತೆ. ಗ್ಯಾಸ್ಟ್ರಿಕ್ ಇರೋದ್ರಿಂದ ಇವಾಗ ಬಿಸಿಲು ಬೇರೆ ಅಲ್ವಾ ಅಂತ ನಾನು ಇಲ್ಲಿ ಮೆಣಸಿನ್ಕಾಯಿನ ಯೂಸ್ ಮಾಡ್ತಾ ಇಲ್ಲ. ಸೊ ಇವಾಗ ಒಂದು ದೊಡ್ಡ ಪಾತ್ರೆಯಲ್ಲಿ ಮಜ್ಜಿಗೆ ರೆಡಿ ಆಯಿತು, ಮಸಾಲ ಮಜ್ಜಿಗೆ.
Blue colour.
ಸಖತ್ ಚೆನ್ನಾಗಿರುತ್ತೆ. ಇವಾಗಂತೂ ಬಿಸಿಲಿಗೆ ಎಷ್ಟು ಮಜ್ಜಿಗೆ ಕುಡಿದ್ರೂ ಇಲ್ಲ ಎಷ್ಟು ಜ್ಯೂಸ್ ಕುಡಿದ್ರೂ ಸಾಕಾಗಲ್ಲ. ಆಮೇಲೆ ಲಿಕ್ವಿಡ್ ಐಟಮ್ಸ್ನ ಜಾಸ್ತಿ ಕುಡಿಬೇಕು. ಹಾಗಾಗಿ ಮಜ್ಜಿಗೆ ಅಂತೂ ನಮ್ಮ ಮನೇಲಿ ಡೈಲಿ ಮಿಸ್ ಇಲ್ಲ, ಮಾಡ್ತಾ ಇರ್ತೀನಿ. ಮಸಾಲೆ ಮಜ್ಜಿಗೆ ಒಂದೊಂದ್ಸತಿ ಕಮ್ಮಿ, ಇಲ್ಲಾಂದರೆ ಪ್ಲೈನ್ ಮಜ್ಜಿಗೆ ಮಾಡ್ತೀನಿ. ಇದಕ್ಕೆ ಹಸಿರು ಮೆಣಸಿನ್ಕಾಯಿ ಒಂದೇ ಒಂದು ಹಾಕಿದ್ರೆ ಚೆನ್ನಾಗಿರುತ್ತೆ. ಬಟ್ ಹಸಿರು ಮೆಣಸಿನ್ಕಾಯಿ ಗ್ಯಾಸ್ಟ್ರಿಕ್ ಅಂತ ನಾನು ಜಾಸ್ತಿ ಯೂಸ್ ಮಾಡಲ್ಲ ಖಾರಕ್ಕೆ. ಇವತ್ತು ಚೆನ್ನಾಗಿತ್ತು ಮನೆ. ಜೀರಿಗೆ ಹಾಕಿದ್ದೀನಲ್ಲ, ಅದರದ್ದೇ ಸ್ಮೆಲ್ಲು ಗಮ್ಮಂತ. ಸೂಪರಾಗಿದೆ. ಇದು ಐಕಿಯಾದಿಂದ ತಂದಿದ್ದ ಲೋಟ. ಸೊ ಇವತ್ತು
ಇದೇ ಫಸ್ಟ್ ಯೂಸ್ ಮಾಡ್ತಿರೋದು.
ಈ ದಿನ ಏನು ಎಲ್ಲೋಯ್ತು ಅಂತಾನೆ ಗೊತ್ತಾಗಿಲ್ಲ. ನಾನು ಇದನ್ನ ಯೂಸು ಮಾಡಿಲ್ಲ. ಅದೇ ನೋಡ್ತಾ ಇದ್ದೆ ಮಜ್ಜಿಗೆ ಹಾಕೊಳ್ಳೋಕ್ಕೆ ಮತ್ತೆ ಜ್ಯೂಸು ಚೆನ್ನಾಗಿದೆ, ಕಲರ್ ಕಲರ್ ಇದೆ. ಒಂದು 6 ಪೀಸ್ ಏನೋ ತೊಗೊಂಡು ಬಂದಿದ್ದೆ, ಇವತ್ತೇ ಯೂಸ್ ಮಾಡಿರೋದು. ಇಷ್ಟು ದಿನ ತೆಗ್ದೇ ಇರಲಿಲ್ಲ. ಚೆನ್ನಾಗಿ ಇವತ್ತು ತೆಗೆದು ಇದಕ್ಕೆ ಹಾಕ್ಬಿಟ್ಟೆ. ದಿಶಾನ್ ತಗೊಳ್ಳೋ. ಆಲ್ಮೋಸ್ಟ್ ಎಲ್ಲ ಕೆಲಸ ಮುಗೀತು. ಇವಾಗ ಸ್ನಾನಕ್ಕೆ ಹೋಗಬೇಕು, ತಲೆಗೆ ಸ್ನಾನ ಮಾಡ್ಕೊಂಡು ಬರಬೇಕು. ಅದಕ್ಕೆ ಮುಂಚೆ ಒಂದು ಆಯಿಲ್ ಮಸಾಜ್ ಮಾಡೋಣ ಅಂತ ಮುಖಕ್ಕೆ. ಆ್ಯಕ್ಚುಲಿ ಒಂದು ನಿಮಿಷ, ಇದು ಈ ಆಯಿಲ್ನ ನಾನು ಆಲ್ರೆಡಿ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ಸೊ ಇದನ್ನು ಹೇಗೆ ಮಾಡಿಕೊಂಡೆ ಮತ್ತು ಇದನ್ನು ಎಲ್ಲಿ ನೋಡಿ ಮಾಡಿಕೊಂಡೆ ಅಂತ. ಇದು ಖುಷ್ಬು ಅವರು ಮಾಡಿ ಅದನ್ನು ಅವರ ಫೇಸ್ ಸೀಕ್ರೆಟ್ನ ನೋಡಿ ಎಷ್ಟು ಗಲೀಜಿದೆ. ಏನು ಮೇಕಪ್ ಮಾಡಿಲ್ಲ ಅಂದ್ರೂ ಡಸ್ಟ್ ಅನ್ನೋದು ಇದ್ದೇ ಇರುತ್ತೆ ಫೇಸಲ್ಲಿ. So okay,
ಖುಷ್ಬು ಮೇಡಮ್ದು ಆಯಿಲ್ ಸೀಕ್ರೆಟು. ಸೊ ಇದನ್ನು ಯಾವ ಥರ ಮಾಡೋದು ಅಂತಲೂ ನನ್ನ ಚಾನಲಲ್ಲಿ ಹಾಕಿದ್ದೀನಿ. ನೀವು ಇನ್ನು ಯಾರಾದರೂ ಚಾನಲಲ್ಲಿ ಅದನ್ನು ನೋಡಿಲ್ಲ ಅಂದರೆ ಅದನ್ನು ಹೋಗಿ ನೋಡಿ, ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲೂ ಕೊಟ್ಟಿರ್ತೀನಿ. ತುಂಬ ಚೆನ್ನಾಗಿದೆ, ನಿಜವಾಗ್ಲೂ ಹೇಳ್ತೀನಿ, ಫ್ರ್ಯಾಂಕ್ಲಿ ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಇದನ್ನು ಡೈಲಿ ನಾನು ಸೊ ಸ್ನಾನಕ್ಕೆ ಹೋಗೋಕ್ಕೆ ಒಂದು 10 ನಿಮಿಷ ಮುಂಚೆ ಚೆನ್ನಾಗಿ ಮಸಾಜ್ ಮಾಡಿ ಒಂದು 10 ನಿಮಿಷ ಬಿಟ್ಟು ಆಮೇಲೆ ಹೋಗಿ ಸ್ನಾನ ಮಾಡ್ಕೊಂಬರ್ತೀನಿ. ನೈಟಲ್ಲೇ ಏನು ಅಪ್ಲೈ ಮಾಡೋಕ್ಕೆ ಹೋಗ್ತಾ ಇಲ್ಲ. ಸೊ ಆಯಿಲ್ ಸ್ಕಿನ್ ಇರೋರು ನೈಟ್ ಅಪ್ಲೈ ಮಾಡದೇ ಇರೋದೇ ಒಳ್ಳೆಯದು, ಯಾಕೆಂದರೆ ಸುಮ್ಮನೆ ಆಯಿಲು ಜಾಸ್ತಿ ಆದಾಗ ಪಿಂಪಲ್ ಜಾಸ್ತಿ ಆಗುತ್ತಲ್ವ. ಸೊ ಹಾಗಾಗಿ ಬೇಡ ಅನ್ನೋರು ಈ ಥರ ಒಂದು 10 ನಿಮಿಷ ಮಸಾಜ್ ಮಾಡ್ಕೊಳ್ಳಿ, ತುಂಬ ಚೆನ್ನಾಗಿರುತ್ತೆ. ನನಗಂತೂ ಸಖತ್ ಇಷ್ಟ ಆಗಿದೆ ಇದು. ಎಷ್ಟು ಗ್ಲೋ ಬರ್ತಾಯಿದೆ ಗೊತ್ತಾ ನನ್ನ ಫೇಸು ನೋಡಿ. ಇವಾಗ ನಾನು ಏನೂ ಹಾಕಿಲ್ಲ, ಏನು ಮಾಯಿಶ್ಚರೈಸರ್ ಕೂಡ ನಾನೇನು ಅಪ್ಲೈ ಮಾಡಿಲ್ಲ. ಸೊ ತುಂಬ ಚೆನ್ನಾಗಿದೆ. ಸೊ ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಚೆನ್ನಾಗಿ ಗ್ಲೋ ಬರ್ತಾ ಇದೆ ಫೇಸು. ಸೊ ಹಾಗಾಗಿ ಸ್ನಾನಕ್ಕೆ ಹೋಗೋಕ್ಕೆ ಮುಂಚೆ ನಾನು ಈ ಥರ ಒಂದು 10 ನಿಮಿಷ ಮಸಾಜ್ ಮಾಡಿಕೊಂಡು ಬಿಟ್ಟು ಆಮೇಲೆ ಸ್ನಾನ ಮಾಡ್ಕೊಳ್ತೀನಿ. ನೆಕ್ಕಿಗೂ ಕೂಡ ಅಪ್ಲೈ ಮಾಡ್ಕೊಳ್ತೀನಿ. 10 ನಿಮಿಷ ಫ್ರೀ ಮಾಡ್ಕೊಂಡು ಈ ಥರ ಮಾಡ್ಕೊಳ್ಳಿ, ತುಂಬಾ ಚೆನ್ನಾಗಿರುತ್ತೆ. ನನಗಂತೂ ಆ ಆಯಿಲ್ ಬೆಸ್ಟ್ ಅಂತ ಅನಿಸ್ತಾ ಇದೆ. ಸೊ ಹಾಗಾಗಿ ನಾನಿವಾಗ ಡೈಲಿ ಅದೊಂದು ರೊಟೀನ್ ಮಾಡ್ಕೊಂಬಿಟ್ಟಿದ್ದೀನಿ. ಚೆನ್ನಾಗಿ ಎಲ್ಲ ಕಡೆ ಅಪ್ಲೈ ಮಾಡ್ಕೋಬೇಕು ಈ ಥರ. ಕ್ಯಾರೆಟು, ಬೀಟ್ರೋಟು, ಆರೆಂಜು ಸಿಪ್ಪೆ ಹಾಕಿ, ಬಾದಾಮ್ ಆಯಿಲು, ಕೊಬ್ಬರಿ ಎಣ್ಣೆ ಇಷ್ಟು ಹಾಕಿದ್ದೀನಿ. ಸೊ ಇಷ್ಟು ಹಾಕಿ ಚೆನ್ನಾಗಿ ಕಾಯಿಸಿ ಸೋಸ್ಕೊಂಡು ಇಟ್ಟಿರೋ ಅಂಥ ಆಯಿಲ್. ಸೊ ಈ ಥರ ಒಂದು ಇನ್ನೊಂದು ಏನಪ್ಪ ಇನ್ನೊಂದು ಗ್ಲಾಸಲ್ಲಿ ಒಂದು ಸ್ವಲ್ಪ ಇದೆ, ಇದೊಂದು ಬಾಟ್ಲು ಮಾಡಿ ಇಟ್ಕೊಂಡ್ಬಿಟ್ಟಿದ್ದೀನಿ. ಸೊ ಸ್ನಾನ ಎಲ್ಲ ಮುಗೀತು. ಸ್ನಾನ ಎಲ್ಲ ಮುಗಿದ್ಮೇಲೆ ಕೂದಲು ನೋಡಿ ಎಷ್ಟು ಸಾಫ್ಟಾಗಿದೆ ಗೊತ್ತಾ. ನಾನು ಹೇರ್ ಪ್ಯಾಕ್ ಹಾಕೊಳ್ಳೋದ್ರಿಂದ ಒಂಥರ ಸಾಫ್ಟ್ ಅನಿಸುತ್ತೆ, ಸಿಲ್ಕಿ ಹೇರ್ ಅಂತಾರಲ್ಲ ಆ ಥರ ಫೀಲ್ ಆಗುತ್ತೆ. ತುಂಬ ಚೆನ್ನಾಗಿದೆ ನಂಗದು. ಆನಿಯನ್ನು ಮತ್ತು ಅಲೋವಿರಾ, ಒಂಚೂರು ದಾಸವಾಳದ ಹೂವು ಏನಾರ ಸಿಕ್ಕರೆ ಹಾಕ್ಕೊಳ್ತೀನಿ, ಅಕಸ್ಮಾತ್ ಇಲ್ಲ ಅಂದರೆ ಕರಿಬೇವಿನ ಸೊಪ್ಪು ಹಾಕ್ಕೊಳ್ತಾ ಇದ್ದೆ. ಇವತ್ತು ಮರ್ತೋದೆ, ಕರಿಬೇವಿನ ಸೊಪ್ಪು ಸ್ವಲ್ಪ ಹಾಕ್ಕೊಳ್ಬೇಕು, ಚೆನ್ನಾಗಿರುತ್ತೆ, ತುಂಬ ಸಾಫ್ಟ್ ಅನಿಸುತ್ತೆ. ಆಮೇಲೆ ಫೇಸ್ ಹೆಂಗೆ ಅನ್ನಿಸ್ತಾ ಇದೆ ಅಂತ ಹೇಳಿ ನೋಡಿ, ಎಷ್ಟು ಗ್ಲೋ ಆಗಿದೆ. ನಾನು ಏನೂ ಮೇಕಪ್ ಮಾಡಿಲ್ಲ ಇನ್ನು, ಜಸ್ಟು ಸ್ನಾನ ಮಾಡಿ ಬಂದು ಒಂದು ಸ್ವಲ್ಪ ಮಾಯಿಶ್ಚರೈಸರ್ ಒಂದು ಹಾಕ್ಕೊಂಡು ಒಂದು ವ್ಯಾಸಲಿನ್ ಹಾಕ್ಕೊಂಡಿದ್ದೀನಿ ಅಷ್ಟೇ. ಅದು ಇದು
ಇಷ್ಟೇ. ಹಣೆಗೆ ಬಟ್ಟಿಕೊಂಡಿದ್ದೀನಿ. ಸೊ ಈಗ ಪೂಜೆ ಮಾಡಬೇಕು. ಬೆಳಿಗ್ಗೆಯಿಂದ ಪೂಜೆ ಮಾಡಿಲ್ಲ, ಇವಾಗ ಫಸ್ಟು ಪೂಜೆ ಮಾಡೋಣ. ಪೂಜೆ ಮಾಡಿ ರಾಯರ್ ಬುಕ್ ಬರೆದ್ರೆ ನನಗೆ ಅವತ್ತಿನ ದಿನ ಕಂಪ್ಲೀಟ್ ಅಂತ ಅನಿಸತ್ತೆ. ಸೊ ಪೂಜೆ ಮಾಡಿ ಫಸ್ಟು ಬುಕ್.
ಪ್ರತಿ ಗುರುವಾರ ಇಡೀ ಮನೆಯೆಲ್ಲ ಕ್ಲೀನ್ ಮಾಡಿ, ತಲೆಗೆ ಸ್ನಾನ ಮಾಡಿ, ತುಪ್ಪದ ದೀಪ ಹಚ್ಚಿ, ತುಳಸಿ ಇಟ್ಟು ರಾಯರಿಗೆ ನಮಸ್ಕಾರ ಮಾಡಿ ಗುರುಭ್ಯೋ ನಮಃ ಅಂತ ಹೇಳಿದ್ರೆ ಅವತ್ತಿನ ದಿನ ನನಗೆ ಕಂಪ್ಲೀಟ್ ಆದಂಗೆ. ಬೆಳಿಗ್ಗೆನೆ ಪೂಜೆ ಮಾಡೋಕ್ಕಾಗಲಿಲ್ಲ ಇವತ್ತು. ಬೆಳಿಗ್ಗೆಯಿಂದ ಫುಲ್ಲು ಕೆಲಸ. ಮಕ್ಕಳು ಮನೇಲಿದ್ದರೆ ನನ್ನ ಕೆಲಸನೇ ಬೇಗ ಬೇಗ ಆಗೋದಿಲ್ಲ. ಹಾಗಾಗಿ ಇವತ್ತು ಸಾಯಂಕಾಲ ಪೂಜೆ ಮಾಡ್ತಾಯಿದ್ದೀನಿ. ಪೂಜೆ ಎಲ್ಲ ಮಾಡಿದ್ದಾದಮೇಲೆ ಬುಕ್ ಬರೆಯೋದು, ಗುರುಭ್ಯೋ ನಮಃ ಅಂತ ಬುಕ್ನ ಬರೆದು ಕಂಪ್ಲೀಟ್ ಮಾಡಿದರೆ ನನಗೆ ಇವತ್ತಿನ ದಿನ ಒಂಥರ ಫ್ರೆಶ್ ಅನ್ನಿಸ್ತಾ ಇರುತ್ತೆ. ಸೊ ಹಾಗಾಗಿ ಸಾಯಂಕಾಲ ಬುಕ್ನ ಬರೆದೆ.
ಜಾಕೆಟ್ ಜೋಬಲ್ಲಿ ಇದೆಯಾ?
ತಂದೆ.
20 ರುಪೀಸ್ ಇದೆಯಾ? ಓಕೆ.
ನನಗೆ ಚಾಕ್ಲೇಟ್ ತಗೋಬತ್ತೀಯ ನನಗೆ?
ಹಾಂ, ಹಾಲು ಮೊಸರು ಎರಡು ತಾಂಬ.
ಎರಡು.
ಹಾಂ, ಹೋಗಿ ಬೇಗ ಬಾ. ಬೆಳಿಗ್ಗೆ ತರಲಿಲ್ಲ ಚೋಟು ನೋಡು, ನಿಮ್ಮ ಸ್ಕೂಲ್ ಬಿಡೋದಿಲ್ಲ ಅಂದರೆ ಹಾಲು ತರಲ್ಲ, ಮರ್ತೋಗ್ತೀವಿ. ಚೋಟುನ ಕರ್ಕೊಂಡು ಹೋದಾಗ್ಲೂ ತರಲಿಲ್ಲ. ನಿಧಾನ, ಮತ್ತೆ ಹೊಡೆದಾಕೊಂಡು ಬಂದು
ನಾನೇನು ಬೈಕ್ ಏನು ಬೈಕಲ್ಲಿ ಹೋಗ್ತಿಲ್ಲ.
ಸೈಕಲಲ್ಲೇನೆ
ಅದು ಹೇಳ್ಬೇಡಿ ನೀವು, ಅದು ಹೊಡೆದಾಕೊಂಡು ಅದು ಇದು.
ಹಾಂ ಹೊಡೆದಾಕೊಂಡು ಬಂದು ರಿಪೇರಿ ಕೆಲಸ ಮಾಡೋದಲ್ಲ. ಹೋಗಿ ಬೇಗ ಬನ್ನಿ.
ಹ್ಞೂ,
ತಂದ.
ತಂದೆ. ಎರಡು ಚಾಕ್ಲೇಟ್ ಕೊಟ್ಟರು ಚೇಂಜ್ ಇಲ್ಲ ಅಂತ. ಒಂದು ಕೈಯಲ್ಲೈತೆ, ಒಂದು ಬಾಯಲ್ಲೈತೆ.
ನೀನು ಅದಕ್ಕೆ ಹೋಗಿದ್ದ ಅಂಗಡಿಗೆ? ಹಾಂ, ಚಾಕ್ಲೇಟ್ ತಿಂದರೆ ಉಳ್ಕಲ್ಲಾಗತ್ತೆ ಅಂತ ಗೊತ್ತು ತಾನೆ?
ಹ್ಞೂ, ಇದು ಚಾಕ್ಲೇಟ್ ಮಾಡಿಸಿರೋದು, ಮಾಡಿರೋದಲ್ಲ.
ಹಾಂ, ಕೇಕೆಲ್ಲ ಖಾಲಿನಾ?
ಯಾಕೆ ಅದು ಐತೆ.
ಹ್ಞೂ, ತಿನ್ನಿ, ಖಾಲಿ ಮಾಡಿ.
ಇಷ್ಟೇ. ಅಷ್ಟೊಂದು ಇತ್ತಲ್ಲಿ ಯಾರನ್ನು ತಿನ್ಕೊಂಡ್ರು
ಕಳ್ಳರು ಬಂದು ತಿನ್ಕೊಂಡಿರ್ಬೇಕು.
ಕಳ್ಬೇಕು.
ಕಳ್ಬೇಕು. ನಮ್ಮನೇಲೊಂದು ಹರ್ಷ ಅನ್ನೋ ಕಳ್ಬೇಕಿದೆ. ಆ ಕಳ್ಬೇಕು ಅವಾಗವಾಗ ಹೋಗೋಗಿ ಹೋಗೋಗಿ ತಿನ್ಕೊತಾ ಇರ್ತದೆ ಏನಾದರೂ ಇಟ್ಟಿದ್ರೆ.
ಬರೀ ನಾನು ಒಬ್ಬನೇ ತಿಂತೀನಿ ಮನೇಲಿ.
ಹ್ಞೂ ಹೌದು, ನೀನು ಒಬ್ಬನೇ ತಿನ್ನೋದು, ಅಣ್ಣ ಏನು ಹುಡ್ಕೊಂಡು ತಿನ್ನಲ್ಲ, ಅದಕ್ಕೆ ನಿನ್ಗೆ ಹೇಳ್ತಾ ಇರೋದು. ಕೊಡು, ಅವನಿಗೂ ಕೊಡು, ಇಬ್ಬರು ಶೇರ್ ಮಾಡ್ಕೊಂಡು ತಿನ್ನಿ. ಹಾಲು ಕೊಡ್ತೀನಿ, ಕಾಯಿಸ್ತೀನಿ.
ಏನಮ್ಮ, ಏನು ಮಾಡ್ತಿದ್ದೀರಾ?
ಹ್ಞೂ, ಏನು ಮಾಡ್ತಾ ಇದ್ದೀನಾ ಇಲ್ಲಿ ತೋರ್ಸು.
ನಾನಿಲ್ಲಿ ರವೆ ಹುರಿತಾ ಇದ್ದೀನಿ. ಆ್ಯಕ್ಚುಲಿ ಏನು ಗೊತ್ತಾ, ಪ್ರತಿ ಗುರುವಾರ ನಾವು ನಮ್ಮನೇಲಿ ರೈಸ್ ತಿನ್ನೋದಿಲ್ಲ. ಪ್ರತಿ ಗುರುವಾರ ನಾನು ಸುಮಾರು 2 ಇಯರ್ಸ್ ಆಯಿತು ರಾಯರಿಗೆ ಸಂಕಲ್ಪ ಮಾಡಿ ನಾನು ಅನ್ನ ತಿನ್ನೋದನ್ನ ಬಿಟ್ಟಿದ್ದೀನಿ. ಅನ್ನ ತಿನ್ನೋದು ಗುರುವಾರ ಮಾತ್ರ ಅನ್ನ ತಿನ್ನೋದಿಲ್ಲ. ರೈಸಿಂದ ಮಾಡೋ ಯಾವ ಐಟಮ್ಸು ತಿನ್ನೋದಿಲ್ಲ. ಹಂಗಾಗಿ ಮುದ್ದೆ ಮಾಡ್ತೀನಿ, ಗಂಜಿ ಮಾಡ್ತಾ ಇದ್ದೆ. ಬೆಳಿಗ್ಗೆ ಎಲ್ಲ ಚಪಾತಿ. ಸೊ ಫಿಕ್ಸು ಚಪಾತಿ. ಚಪಾತಿಗೆ ಪಲ್ಯಗಳು ಬೇರೆ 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 ಇರುತ್ತೆ, ಚಪಾತಿ ಮಾತ್ರ ಫಿಕ್ಸು. ಇವತ್ತು ಉಪ್ಪಿಟ್ಟು ಮಾಡೋಣ ಅಂತ, ಅವರೆಕಾಯ್ದು ಉಪ್ಪಿಟ್ಟು ಮಾಡೋಣ ಅಂತ ನಾನು ಅಂದ್ಕೊಂಡೆ. ಅವರೆಕಾಯಿ ಎಲ್ಲ ಬಿಡಿಸಿಟ್ಟಿದ್ದೆ. ಈ ನನ್ನ ಮಕ್ಕಳು ಇಬ್ಬರಿಗೂ ಅವರೆಕಾಯಿ ಬಿಟ್ಟು ಬೇರೆ ಏನ, ಬರೀ ಅವರೆಕಾಯೇ ಮಾಡ್ತೀರಲ್ಲಮ್ಮ ಅಂತಾನೆ. ಸೊ ಸೀಸನಲ್ಲಿ ಇರುವಾಗ ತಿನ್ನೋದು ಅಂದರೆ ಬೇಡ ಅಂತಾರೆ. ಅದಕ್ಕೆ ಕ್ಯಾರೆಟು ಮತ್ತು ಇದು
ನಾನೊಂದು ಹೇಳ್ತೀನಿ.
ತೆಂಗಿನಕಾಯಿ.
ಅದ್ ಬೇಡ, ಅದ್ ಬೇಡ, ತಡೀರಿ.
ತಡೀಲಿ ತಡೀಲಿ. <laughs> ತೆಂಗಿನಕಾಯಿ ಮತ್ತು ಇದನ್ನ ಕ್ಯಾರೆಟ್ ಹಾಕಿ ಉಪ್ಪಿಟ್ಟು ಮಾಡೋಣ ಅಂತ. ಆಮೇಲೆ ಇನ್ನೊಂದೇನು ಗೊತ್ತಾ, ನಮ್ಮ ಮನೇಲಿ ಆ್ಯಕ್ಚುಲಿ ನನಗೆ ಹರ್ಷನಿಗೆ ಫುಲ್ಲು ತೆಳ್ಳಗಿರ್ಬೇಕು ಉಪ್ಪಿಟ್ಟು. ಈ ಹೋಟ್ಲಲ್ಲೆಲ್ಲ ಬರುತ್ತಲ್ಲ, ಮಾಡ್ತಾರಲ್ಲ, ಆ ಥರ ಸಾಫ್ಟಾಗಿರ್ಬೇಕು. ಆ ಮೀಡಿಯಮ್ ಲೆವೆಲ್ ಮಾಡ್ತಾರಲ್ಲ, ಆ ಥರ ಉಪ್ಪಿಟ್ಟು ಇಷ್ಟ. ದಿಶಾಂತ್ಗೆ ಅವ್ರ ಅಪ್ಪಂಗೆ ಇಬ್ರಿಗೂ ಉಡಿ ಉಡಿ ಥರ, ಈ ಏನಂತಾರೆ ಅದಕ್ಕೆ, ರವೆ ರವೆ ಥರ, ಬನ್ಸಿ ರವೆಲ್ ಮಾಡ್ತಾರಲ್ಲ, ಆ ಉಪ್ಪಿಟ್ಟು ಇಷ್ಟ. ಸೊ ಅವರಿಬ್ರಿಗೆ ಆ ಥರ ಇಷ್ಟ, ನಮ್ಮಿಬ್ರಿಗೆ ಈ ಥರ ಇಷ್ಟ. ಇವತ್ತು ಬನ್ಸಿ ರವೆನಲ್ಲೇ ಮಾಡೋಣ ಅಂತ. ನಂಗೆ ಯಾಕೋ ಈ ಕೈ ಬೇರೆ ಸಖತ್ ನೋವ್ತಾ ಇದೆ ಕಣರ್ಷ.
ನಾನೊಂದು ಐಡಿಯಾ, ಸೋಯಾ ಚಾಂಗು ನಾನೊಂದು ಹೇಳ್ತೀನಿ, ಸೋಯಾ ಚಾಂಗ್ ಉಪ್ಪಿಟ್ಟು.
ನೋಡಿ.
ನಾವೇ ಭಟ್ರು.
ಏನೇನೆಲ್ಲ ಐಡಿಯಾ ಮಾಡ್ತಾರಪ್ಪ ನಮ್ಮ ಮಕ್ಕಳು, ಅಬ್ಬಾ ಅಬ್ಬಾ ಅಬ್ಬಾ.
ಉಪ್ಪಿಟ್ಟು ಅಂದರೆ ಉಪ್ಪಿಟ್ಟಾ ಅಂತ ಮುಖ ಮುರಿಯೋರೇ ಜಾಸ್ತಿ. ಅದರಲ್ಲಿ ನಮ್ಮನೇಲಿ ಏನಿಲ್ಲ, ಉಪ್ಪಿಟ್ಟು ಅಂದರೆ ತಿಂತಾರೆ ಖುಷಿಯಿಂದನೇ. ಫೈನಲಿ ಉಪ್ಪಿಟ್ಟು ರೆಡಿ ಆಯಿತು. ಕ್ಯಾರೆಟು ಮತ್ತು ತೆಂಗಿನಕಾಯಿ ಎಲ್ಲ ಹಾಕಿ ಮಾಡಿದ್ದೀನಿ. ಇವಾಗ ಟೇಸ್ಟ್ ನೋಡೋದು ಒಂದೇ ಬಾಕಿ. ಸೊ ಚೆನ್ನಾಗಂತೂ ಅನ್ನಿಸ್ತಾ ಇದೆ, ನೋಡೋಣ ಟೇಸ್ಟ್ ಹೇಗಿದೆ ಅಂತ.
ಉಪ್ಪಿಟ್ಟು ರೆಡಿ ಆಯಿತು. ಸೊ ಬಿಸಿ ಬಿಸಿ ಉಪ್ಪಿಟ್ಟು. ಚೆನ್ನಾಗಿದೆ. ಬೆಳಿಗ್ಗೆ ಸ್ಟಾರ್ಟ್ ಮಾಡಿ ಇವಾಗ ಎಂಡ್ ಮಾಡ್ತಾಯಿದ್ದೀನಿ. ಈ ಲಾಗ್ನ ಇಲ್ಲಿಗೆ ಎಂಡ್ ಮಾಡ್ತೀನಿ. ಮುಂದಿನ ಲಾಗಲ್ಲಿ ಮತ್ತೆ ಸಿಗ್ತೀನಿ. ಅಲ್ಲಿ ತನಕ ಯಾರೆಲ್ಲ ನನ್ನ ಚಾನಲ್ನ ನೋಡ್ತಾ ಇದ್ದೀರಾ, ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿಕೊಂಡು ಸಪೋರ್ಟ್ ಮಾಡಿ ಫ್ರೆಂಡ್ಸ್. ನಿಮ್ಮೆಲ್ಲರಿಗೂ ನಮಸ್ಕಾರ. Love you all.